ಸೊ ನೋಡಿ, ಇಲ್ಲಿ ಈ ಥರ ಸ್ಟೆಪ್ಸ್ ಮಾಡಿದ್ದಾರೆ, ಈಸಿಯಾಗಿ ಬರ್ಬೋದು. ಹ್ಞೂ ಸೊ ಇಲ್ಲಿದೆ ಜೈನರ ಮಂದಿರ. ಮೇಲ್ಗಡೆ ಕಾಣೋದು ಅದು ಆರ್ಟಿಫಿಷಿಯಲ್ ಒಂದು ಗಿಡವನ್ನು ಮಾಡಿದ್ದಾರೆ. ಆಮೇಲೆ ಕೆಳಗಡೆ ಎಲ್ಲ ಜೈನ ಮುನಿಗಳು ತಪಸ್ಸು ಮಾಡಿರೋ ಥರ ಒಂದು ಕೆತ್ತನೆ ಮಾಡಿ ಅಲ್ಲಿ ಸುತ್ತ ಒಂಥರ ಗಾರ್ಡನ್ ಥರ ಮಾಡಿದ್ದಾರೆ, ಚೆನ್ನಾಗಿದೆ. ಮುಖ್ಯವಾಗಿ ಇಲ್ಲಿ ನೋಡಿ ಈ ನಿಸರ್ಗ ನಿಸರ್ಗ ರಮಣೀಯವಾಗಿದೆ. ಮತ್ತೇನೆಂದರೆ ಈಗ ಈ ಇನ್ನೂ ಆಸಕ್ತಿ, ವಯಸ್ಸು, ಶಕ್ತಿ ಇರೋ ಸಮಯದಲ್ಲೇ ನಾವು ಇವೆಲ್ಲ ನೋಡ್ಕೊಂಬಿಡ್ಬೇಕು. ಆಮೇಲೆ ಆಸಕ್ತಿನೂ ಇರಲ್ಲ ನೋಡೋಕ್ಕೆ. ಇಲ್ಲಿ ನೋಡ್ತೀವಿ ಬಿಡಪ್ಪ, ಏನಿದೆ ಲೈಫಲ್ಲಿ ಅಂತ ಅನ್ನೋ ಒಂದು ಡೈಲಾಗ್ ಬರುತ್ತೆ ಅಷ್ಟೆ. ಸೊ ಅದಕ್ಕೆ ಚೆನ್ನಾಗಿದೆ. ಮಂದಾಗಿರಿ ಮಂದಾರಗಿರಿ ಬೆಟ್ಟ ಇದೆ, ಬಂದು ನಿಮ್ಮ ಫ್ಯಾಮಿಲಿ ಸಮೇತ ಬರ್ಬೋದು. ಈವನ್ ಹೆಣ್ಮಕ್ಳು ಎಲ್ಲರೂ ಈ ಚಿಕ್ಕದಾದ ಈ ಮೆಟ್ ಏನು ಗುಡ್ಡನ ಹತ್ಬೋದು. ಮೆಟ್ಲು ಸರಿಯಾಗಿ ಮಾಡಿದ್ದಾರೆ, ಎಲ್ಲ ವ್ಯವಸ್ಥೆ ಇದೆ. ಸೊ ಬೆಳಿಗ್ಗೆ ಬಂದು ಸಾಯಂಕಾಲ ಮಧ್ಯಾಹ್ನವರೆಗೆ ಹೊರಟ್ಬಿಡ್ಬೋದು, ಮತ್ತೆ ಬ್ಯಾಕ್ ಟು ಬ್ಯಾಂಗ್ಳೂರು ಅಷ್ಟೆ.